ಪ್ರೆಸ್ ಮೀಟ್ ಮಾಡಿ ಆ ವಿಚಾರದ ಬಗ್ಗೆ ಸಾಕಷ್ಟು ಒಂದು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ದಾರೆ. ಅದರ ವಿಚಾರವಾಗಿ ಇವತ್ತು ನಾವು ಕೂಡ ನಮ್ಮ ಒಕ್ಕೂಟದ ವತಿಯಿಂದ ಅಧ್ಯಕ್ಷರು ಮತ್ತು ನಮ್ಮ ಇತರ ಎಲ್ಲ ನಮ್ಮ ನಿರ್ದೇಶಕರುಗಳು ಈ ಒಂದು ಜಿಲ್ಲಾ ಪತ್ರಕರ್ತರ ಒಂದು ಇದರಲ್ಲಿ ತಮಗೆ ಸಮಜಾಯಿಷಿಯನ್ನು ಕೊಡೋದಕ್ಕೋಸ್ಕರ ಈ ಒಂದು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಜಿಲ್ಲಾ ಪತ್ರಕರ್ತರಿಗೂ ಕೂಡ ನಮ್ಮ ಚಾಮರಾಜನಗರ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟದ ವತಿಯಿಂದ ಸ್ವಾಗತವನ್ನ ಕೋರ್ತಾ, ಈ ವಿಚಾರವಾಗಿ ನಮ್ಮ ಅಧ್ಯಕ್ಷರು ಎಲ್ಲ ವಿಚಾರಗಳನ್ನ ಸುಲಲಿತವಾಗಿ ತಿಳಿಸ್ಕೊಡುವಂಥ ವಿಚಾರವನ್ನ ಮಾಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಾನು ಮಾಡ್ಕೊಡ್ತೀನಿ.
ಮಾಡಿ ಮಾಡಿ.
ಎಲ್ಲರಿಗೂ ನಮಸ್ಕಾರ. ದೂರದರ್ಶನ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ಗುಂಡ್ಲುಪೇಟೆ ಜಿಲ್ಲಾ ಸಹಕಾರ ಯೂನಿಯನ್ನ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಆದಂಥ ನಂಜುಂಡ ಪ್ರಸಾದ್ ಅವರು ಬಂದಿದ್ದಾರೆ. ಹಾಗೆ ಗುಂಡ್ಲುಪೇಟೆ ಇನ್ನೊಬ್ಬರು ನಮ್ಮ ನಿರ್ದೇಶಕರಾದಂಥ MDC bank ಉಪಾಧ್ಯಕ್ಷರು ಮತ್ತು ಚಾಮುಲ್ ನಿರ್ದೇಶಕರಾದಂಥ ಸುನೀಲ್ ಅವರು ಬಂದಿದ್ದಾರೆ. ಹಾಗೆ ನಮ್ಮ ಅಧ್ಯಕ್ಷರಾದಂಥ ರೇವಣ್ಣವರು ಬಂದಿದ್ದಾರೆ. ನಮ್ಮ ಮಹಿಳಾ ಜಿಲ್ಲೆಯ ಮಹಿಳಾ ನಿರ್ದೇಶಕಿಯಾದಂಥ ಶೀಲಾ ಪುಟ್ಟರಂಗ ಶೆಟ್ಟಿ ಅವರು ಬಂದಿದ್ದಾರೆ. ಆಗ ಚಾಮರಾಜನಗರ ಜಿಲ್ಲೆಯ ಚಾಮರಾಜನಗರದ ನಮ್ಮ ನಿರ್ದೇಶಕರು ಹಿರಿಯರು ಆದಂಥ ಬಸವರಾಜ್ ಅವರು ಬಂದಿದ್ದಾರೆ. ಹಾಗೂ ಸ್ನೇಹಿತರಾದ ಇನ್ನೊಬ್ಬರು ನಿರ್ದೇಶಕರಾದಂಥ ಸದಾಶಿವಮೂರ್ತಿ ಅವರು ಬಂದಿದ್ದಾರೆ. ಹಾಗೂ ಅನೂರು ಭಾಗದ ಹಿರಿಯ ನಿರ್ದೇಶಕರಾದಂಥ ಮಹದೇವಸ್ವಾಮಿ ಅವರು ಬಂದಿದ್ದಾರೆ. ಹಾಗೂ ಇನ್ನೊಬ್ಬರು ನಿರ್ದೇಶಕರು ಸ್ನೇಹಿತರಾದಂಥ ಸಾಹುಲ್ ಅಹಮದ್ ಅವರು ಬಂದಿದ್ದಾರೆ. ಇವತ್ತಿನ ಸಾಹುಲ್ ಅಹಮದ್, ಸಾಹುಲ್ ಅಹಮದ್, ಸಾವು.
ಇಂಟೆಲಿಜೆನ್ಸಿ.
ಯಾವ ಇಂಟೆಲಿಜೆನ್ಸ್ ಕೇಳಿದೆ ಅವನು.
ಇವತ್ತಿನ ಈಗ ನಾವು ಒಂದು 7-8 ದಿನದಿಂದ ನೋಡ್ತಾ ಇದ್ದೀವಿ. ಇವತ್ತೆಲ್ಲ ಪತ್ರಿಕೆಗಳಲ್ಲಿ ಮತ್ತು ವಾಟ್ಸಾಪ್ಗಳಲ್ಲಿ ಈ ಐಸ್ ಕ್ರೀಮ್ನ ಘಟನೆಯನ್ನ ಮಾಡಬಾರ್ದು, ತುಂಬಾ ಸಾಲ ಮಾಡ್ಕೊಂಡು ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಕೆಲವು ಪತ್ರಿಕೆಗಳಲ್ಲಿ, ವಾಟ್ಸಾಪ್ಗಳಲ್ಲಿ ಕೆಲವು ಬಂದಿದೆ.
ಇಂಟೆಲಿಜೆನ್ಸಿ ಕಂಪ್ನಿ. ಸ್ಟೇಟ್ ಇಂಟೆಲಿಜೆನ್ಸ್.
ಇದು ತಪ್ಪು ಮಾಹಿತಿಗಳು ಹೋಗ್ತಾ ಇದ್ದಾವೆ. ಯಾಕಂದ್ರೆ ನಮ್ಮ ಇವತ್ತು.